ಜಾತಿಗಣತಿ ವರದಿ ಬಿಡುಗಡೆ ಬಗ್ಗೆ ವಿರೋಧ ವ್ಯಕ್ತಪಡಿಸಿರುವ ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಅವರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಅಹಿಂದ ಸಹಕಾರವಿಲ್ಲದೆ ಚುನಾವಣೆ ಎದುರಿಸಿ ಗೆಲ್ಲಲಿ ಎಂದು ಅಹಿಂದ ಚೇತನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜು ಮೌರ್ಯ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, congress ಪಕ್ಷದಡಿಯಲ್ಲಿ ಟಿಕೆಟ್ ಪಡೆದು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿರುವ ಅಹಿಂದ ಮತದಾರರ ಮತಗಳಿಂದ ಆಯ್ಕೆಯಾಗಿ ಶಾಸಕರಾಗಿ ವಿಜೃಂಭಿಸುತ್ತಿರುವ ಶಿವಗಂಗಾ ಬಸವರಾಜ್ ಅವರು ಯಾವುದೇ ಕಾರಣಕ್ಕೂ ಜಾತಿಗಣತಿ ವರದಿಯನ್ನ ಬಿಡುಗಡೆಗೊಳಿಸಲು ನಾನು ಬಿಡುವುದಿಲ್ಲವೆಂದು ಮಾಧ್ಯಮಗಳ ಮುಂದೆ ಬಹಿರಂಗವಾಗಿ ಹೇಳಿಕೆ ನೀಡಿರುವುದು ಖಂಡನೀಯ ಎಂದರು. Siddaramaiah ನವರು 10 ವರ್ಷಗಳ ಹಿಂದೆ ತಾವೇ ನಡೆಸಿದ ಸಮೀಕ್ಷೆ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ 2 ವರ್ಷಗಳು ಕಳೆದರೂ ಕಾಲಹರಣ ಮಾಡುತ್ತಾ ಮೀನಮೇಷ ಎಣಿಸುತ್ತಿರುವುದು ಯಾಕೆ? ಮುಖ್ಯಮಂತ್ರಿಗಳು ಈಗಲಾದರೂ ಧೈರ್ಯ ತೋರಿ ಜಾತಿಗಣತಿ ವರದಿಯನ್ನ ಬಿಡುಗಡೆಗೊಳಿಸಿ ತಮ್ಮದೇ ಪಕ್ಷದ ಈ ವರದಿಯನ್ನ ವಿರೋಧಿಸುವ ಶಾಸಕರು ಸಚಿವರುಗಳ ಉದ್ದಟತನದ ಮಾತುಗಳಿಗೆ ಉತ್ತರ ನೀಡಿ ಅಹಿಂದ ವರ್ಗಗಳಿಗೆ ನ್ಯಾಯ ಒದಗಿಸಬೇಕೆಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಚಂದ್ರು ದೀಟೂರು, ಎಸ್ಎಂ ಸಿದ್ಲಿಂಗಪ್ಪ, ಅನಿಲ್ ಕುಮಾರ್, ಹಸನ್ ಬಾಬು, ಅಣ್ಣಪ್ಪ ಎಲ್, ಹೊಳೆಬಸಪ್ಪ ಇದ್ದರು.
congress ಪಕ್ಷದ ಶಾಸಕರಾಗಿ congress ಪಕ್ಷದ ಪ್ರಣಾಳಿಕೆಯಲ್ಲಿದೆ ಸಾಮಾಜಿಕ, ಶೈಕ್ಷಣಿಕ ಮತ್ತು ಜಾತಿ ಗಣತಿ ವರದಿಯನ್ನು ನಾವು ಬಿಡುಗಡೆ ಮಾಡ್ತೀವಿ ಅಂತೇಳಿ ಅವರು ಪ್ರಚಾರ ಮಾಡಿ ಓಟ್ ತಗೊಂಡಿದ್ದಾರೆ, ಶಾಸಕರಾಗಿ ವಿಜೃಂಭಿಸ್ತಾ ಇದ್ದಾರೆ. ಆದರೂ ಸಹ ನಿನ್ನೆ ಪ್ರೆಸ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಯಾವುದೇ ಕಾರಣಕ್ಕೂ ಜಾತಿ ಗಣತಿ ವರದಿಯನ್ನು ಬಿಡುಗಡೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತೇಳಿ. ಅಂದರೆ ಅವರ ಪಕ್ಷದ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ, ಅವ್ರ ಪ್ರಣಾಳಿಕೆ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ. ಚನ್ನಗಿರಿ ಕ್ಷೇತ್ರದಲ್ಲಿ 80% ಇರುವಂಥ ಅಹಿಂದ ವರ್ಗಗಳಿಗೆ ಅಪಮಾನ ಮಾಡ್ತಾ ಇರೋದು ಸತ್ಯ ಅಲ್ವಾ ಇದು? ನಾವು ಹೋರಾಟ ಮಾಡ್ತಾ ಇದ್ದೀವಿ, ಶೋಷಿತ ವರ್ಗಗಳ ಸಭೆಗಳನ್ನು ಮಾಡಿಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. 10 ವರ್ಷಗಳಿಂದ ಈ ಜಾತಿ ಗಣತಿ ವರದಿಯನ್ನು ಬಿಡುಗಡೆ ಮಾಡದೆ ಅನ್ಯಾಯ ಮಾಡ್ತಾ ಇದ್ದೀರಿ Siddaramaiah ನವರೇ ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅಂಥದ್ರಲ್ಲಿ ಅದೇ ಪಕ್ಷದ ಶಾಸಕರು ಈ ರೀತಿಯಾದಂಥ ಹೇಳಿಕೆ ಕೊಡೋದು ಎಷ್ಟು ಸರಿ? ಅಂದರೆ ಹೇಳೋರು ಕೇಳೋರು ಯಾರೂ ಇಲ್ವಾ? 80% ಇರುವ ಈ ವರ್ಗಗಳಿಗೆ ಧ್ವನಿ ಅನ್ನೋದೇ ಇಲ್ವಾ? ಅವ್ರು ನಿಜವಾಗ್ಲೂ ಅಷ್ಟೊಂದು ಧೈರ್ಯ ಇದ್ದರೆ ಈ ಕ್ಷಣ ರಾಜೀನಾಮೆ ಕೊಟ್ಬಿಡ್ಲಿ ಅವರು. ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಲಿ, ಅಹಿಂದ ವರ್ಗಗಳ ಬೆಂಬಲದಿಂದ ನಿಂತು ನಾನು ಗೆಲ್ತೀನಿ ಅಂತ ಚಾಲೆಂಜ್ ಮಾಡಲಿ ಅವರು. ನಾವು ಅವ್ರಿಗೆ ಪಂಥಾಹ್ವಾನ ಕೊಡ್ತಾ ಇದ್ದೀವಿ. ಪದೇ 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 ಈ ಥರ ಹೇಳಿಕೆಗಳನ್ನು ಕೊಟ್ಕೊಳ್ತಾ ಹೋಗ್ತಾ ಇದ್ದರೆ ಅವ್ರಿಗೆ ಭಯ ಇದೆ. ಈಗ ತೆಲಂಗಾಣದಲ್ಲಿ ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಅವರು ಸಮೀಕ್ಷೆ ಜಾತಿ ಗಣತಿ ವರದಿ ಮಾಡಿದ್ರು, ಬಿಡುಗಡೆ ಮಾಡಿದ್ರು. Siddaramaiah ನವರು 10 ವರ್ಷದಿಂದ ಯಾರಿಗೆ ಎದುರ್ಕೊಳ್ತಾ ಇದ್ದಾರೋ, ಏನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. 80% ಇರುವಂಥ ಅಹಿಂದ ವರ್ಗಗಳ ಪರಮೋಚ್ಚ ನಾಯಕ ಅಂತ ಹೇಳ್ತೀವಿ, ಅಹಿಂದ ವರ್ಗಗಳ ಧ್ವನಿಯಾಗಿರ್ತೀವಿ ಅಂತ ಹೇಳ್ತೀರಿ. ಆದರೂ ಸಹ ಯಾಕೆ ಎದುರ್ತಾ ಇದ್ದಾರೆ ಅರ್ಥ ಆಗ್ತಾ ಇಲ್ಲ. ಲೋಕಸಭಾ ಚುನಾವಣೆ ಸಮಯದಲ್ಲಿ ಜಯಪ್ರಕಾಶ್ ಹೆಗಡೆ ಅವರಿಂದ ವರದಿ ಸ್ವೀಕಾರ ಮಾಡ್ತಾರೆ, ಬೈ ಎಲೆಕ್ಷನ್ ಆದಮೇಲೆ ನಾವು ಬಿಡುಗಡೆ ಮಾಡ್ತೀನಿ ಅಂತಾರೆ, ಮೊನ್ನೆ 16ನೇ ತಾರೀಕು ಕ್ಯಾಬಿನೆಟಿಗೆ ತರ್ತೀನಿ ಅಂತಾರೆ, ದೆಹಲಿನಲ್ಲಿ ಹೇಳ್ತಾರೆ ಮುಂದಕ್ಕೆ ಹೋಯ್ತು ಅಂತ ಹೇಳ್ತಾರೆ. ಯಾತಕ್ಕೆ, ಯಾವ ಕಾರಣ ಅಂತ ಅರ್ಥ ಆಗ್ತಾ ಇಲ್ಲ.
ಅವ್ರ ಪಕ್ಷದ ಹೈಕಮಾಂಡೇ ಸಂಸದ ಒಳಗೆ ಹೊರಗೆ ಹೋರಾಟ ಮಾಡ್ತಾಯಿದ್ರು ಜಾತಿ ಗಣತಿ ಆಗ್ಬೇಕಂತೇಳಿ. ಕರ್ನಾಟಕದಲ್ಲಿ ಅದು ಇದರೊಳಗೆ ಸೇರಿಸಲ್ಲ, ಪ್ರಣಾಳಿಕೆ ಒಳಗೆ ಸೇರಿದ್ರು ಕೂಡ, ಪ್ರಣಾಳಿಕೆ ಒಳಗೆ ಇದ್ದರೂ ಕೂಡ ಒಬ್ಬ congress ಪಕ್ಷದ ಶಾಸಕರಾಗಿ ಇಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೂ ವಿರೋಧ ಮಾಡ್ತಾರೆ, ಶಾಸಕರಾಗಿ ತಮ್ಮದೇ ಕ್ಷೇತ್ರದ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಇವರು congress ಶಾಸಕರು ಅನ್ನೋದೇ ಅನುಮಾನ ಬರ್ತಾಯಿತ್ತು ನಮಗೆ. ಆದ್ದರಿಂದ ನಾವು ಈ ಹೋರಾಟವನ್ನು ಇನ್ನು ಹೈಕಮಾಂಡ್ಗೆ ಹೋಗಿ ದೂರು, ನಮ್ಮ ಚಂದ್ರಶೇಖರ್ ಹೇಳಿದಾಗ ದೂರು ಕೊಡ್ತಾ ಇದ್ದೀವಿ ಈಗ.